ನಿಮ್ಮ ಗಮನಶಕ್ತಿಯನ್ನು ಎಲ್ಲಿ ಕೇಂದ್ರೀಕರಿಸಬೇಕು ಎಂಬುದನ್ನು ನಿರ್ಧರಿಸುವುದು, ಇದು ನೀವು ನೆಟ್ಫ್ಲಿಕ್ಸ್ ಅಥವಾ ಇನ್ನಾವುದೇ ಒಟಿಟಿ ವೇದಿಕೆಯನ್ನು ತೆರೆದಾಗ ಅಲ್ಲಿರುವ ಸಾವಿರಾರು ಆಯ್ಕೆಗಳಲ್ಲಿ ಯಾವುದನ್ನು ವೀಕ್ಷಿಸಬೇಕು ಎಂದು ಆರಿಸುವಂತೆಯೇ ಇದೆ. ನೀವು ಆ ವೇದಿಕೆಯನ್ನು ತೆರೆದ ತಕ್ಷಣ ಅಲ್ಲಿ ಅನೇಕ ಸರಣಿಗಳು ಮತ್ತು ಚಲನಚಿತ್ರಗಳ ಸಾಲು ಕಾಣಿಸುತ್ತದೆ. ಇದು ನಿಮ್ಮ ಮುಂದಿರುವ ರಸ್ತೆಗಳ ನಕ್ಷೆಯಂತಿದೆ. ಆ ರಸ್ತೆಗಳಲ್ಲಿ ಕೆಲವು ನಿಮಗೆ ಮನರಂಜನೆಯನ್ನು ನೀಡಬಹುದು, ಕೆಲವು ಸಂತೋಷವನ್ನು ನೀಡಬಹುದು ಮತ್ತು ಇನ್ನೂ ಕೆಲವು ನಿಮಗೆ ಅಮೂಲ್ಯವಾದ ಪಾಠಗಳನ್ನು ಕಲಿಸಬಹುದು. ಅದೇ ರೀತಿ ನಮ್ಮ ಗಮನವನ್ನು ಎಲ್ಲಿ ಹೂಡಿಕೆ ಮಾಡಬೇಕು ಎಂಬುದನ್ನು ನಿರ್ಧರಿಸುವುದು ಸಹ ಒಂದು ಮಹತ್ವದ ಅಟೆನ್ಷನ್ ನಕ್ಷೆಯನ್ನು ಪ್ರತಿನಿಧಿಸುತ್ತದೆ. ನಿಮ್ಮಲ್ಲಿ ಗಮನಹರಿಸಲು ಅಂತ್ಯವಿಲ್ಲದ ವಿಷಯಗಳಿವೆ, ಆದರೆ ಅವುಗಳಲ್ಲಿ ಪ್ರಮುಖವಾದದ್ದನ್ನು ಆರಿಸುವುದು ನಿಮ್ಮ ಕೈಯಲ್ಲಿದೆ. ನೀವು ಯಾವುದರ ಮೇಲೆ ನಿಮ್ಮ ಫೋಕಸ್ ಇರಿಸುತ್ತೀರಿ ಮತ್ತು ಆ ಫೋಕಸ್ ಅನ್ನು ಎಷ್ಟು ಕಾಲ ಉಳಿಸಿಕೊಳ್ಳುತ್ತೀರಿ, ಅದು ನಿಮ್ಮ ಜೀವನದ ದಿಕ್ಕನ್ನು ನಿರ್ಧರಿಸುತ್ತದೆ. ಆಡಿಯೋ ಇನ್ಸೈಟ್ಸ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಮತ್ತು ಹೃತ್ಪೂರ್ವಕ ಸ್ವಾಗತ. ನಾವು ಇಲ್ಲಿ ಪ್ರತಿ ಬಾರಿಯೂ ಜಗತ್ತಿನ ಅತ್ಯುತ್ತಮ ಪುಸ್ತಕಗಳಿಂದ ಆಯ್ದ ಅತ್ಯಂತ ಆಳವಾದ ಮತ್ತು ಒಳನೋಟವುಳ್ಳ ವಿಚಾರಗಳನ್ನು ನಿಮ್ಮ ಮುಂದೆ ತರುತ್ತೇವೆ. ಅವು ನಿಮ್ಮ ವೃತ್ತಿಪರ ಹಾಗೂ ವೈಯಕ್ತಿಕ ಜೀವನದಲ್ಲಿ ಮಹತ್ತರ ಬದಲಾವಣೆಯನ್ನು ತರಲು ಸಹಾಯ ಮಾಡುತ್ತವೆ. ನಮ್ಮ ನಿರೂಪಣಾ ಶೈಲಿಯು ಯಾವಾಗಲೂ ಶಾಂತ, ಚಿಂತನಶೀಲ ಮತ್ತು ಆಕರ್ಷಕವಾಗಿರಲು ಪ್ರಯತ್ನಿಸುತ್ತದೆ. ಇದರಿಂದ ನೀವು ವಿಷಯಗಳನ್ನು ಸ್ಪಷ್ಟವಾಗಿ ಮತ್ತು ನೈಸರ್ಗಿಕವಾಗಿ ಅರ್ಥಮಾಡಿಕೊಳ್ಳಬಹುದು. ಇಂದು ನಾವು ಮಾತನಾಡಲಿರುವ ಪುಸ್ತಕವು ಕ್ರಿಸ್ ಬೈಲಿಯವರು ರಚಿಸಿದ Hyperfocus: How to Work Less to Achieve More. ನಿಮ್ಮೆಲ್ಲರ ಉತ್ಪಾದಕತೆಯನ್ನು Productivity ಸುಧಾರಿಸಲು ಮತ್ತು ಕಡಿಮೆ ಕೆಲಸ ಮಾಡಿ ಹೆಚ್ಚು ಫಲಿತಾಂಶಗಳನ್ನು ಪಡೆಯಲು ಈ ಪುಸ್ತಕವು ನೀಡುವ ಐದು ಮುಖ್ಯ ಭಾಗಗಳನ್ನು ನಾವು ಆಳವಾಗಿ ವಿಶ್ಲೇಷಿಸಲಿದ್ದೇವೆ. ನಿಮ್ಮೆಲ್ಲರ ಸಮಯ ಅಮೂಲ್ಯವಾದುದು ಮತ್ತು ನೀವು ಈ ಪಾಠಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ನಿಮ್ಮ ಸಮಯದ ನಿರ್ವಹಣಾ ಕೌಶಲ್ಯಗಳು ಗಣನೀಯವಾಗಿ ಹೆಚ್ಚಾಗುತ್ತವೆ ಎಂಬುದರಲ್ಲಿ ಸಂದೇಹವಿಲ್ಲ. ಈಗ ಬನ್ನಿ, ನಮ್ಮ ಗಮನವನ್ನು ನಿರ್ವಹಿಸುವ ಕಲೆಯ ಬಗ್ಗೆ ಆಳವಾಗಿ ತಿಳಿದುಕೊಳ್ಳೋಣ. ಗಮನದ ನಾಲ್ಕು ವಿಧದ ಕಾರ್ಯಗಳು, the Four Types of Work. ನೀವು ನಿಮ್ಮ ಗಮನವನ್ನು ಎಲ್ಲಿ ಕೇಂದ್ರೀಕರಿಸಬೇಕು ಎಂಬುದನ್ನು ನಿರ್ಧರಿಸಲು ಮೊದಲು ನೀವು ಮಾಡುತ್ತಿರುವ ಕಾರ್ಯಗಳನ್ನು ಅರ್ಥಮಾಡಿಕೊಳ್ಳುವುದು ಅತ್ಯಗತ್ಯ. ನಿಮ್ಮ ಸುತ್ತಲೂ ನೋಡಿದಾಗ ನೀವು ಗಮನ ಹರಿಸಬಹುದಾದ ವಿಷಯಗಳ ಸಂಖ್ಯೆ ಅತ್ಯಂತ ದೊಡ್ಡದಾಗಿರುತ್ತದೆ. ಆದರೆ ನಿಮ್ಮ ಗಮನವನ್ನು ಅತ್ಯಂತ ಅಗತ್ಯವಿರುವ ವಿಷಯಗಳ ಮೇಲೆ ಇರಿಸುವುದು ಮತ್ತು ಆ ಗಮನವನ್ನು ನಿರಂತರವಾಗಿ ಕಾಯ್ದುಕೊಳ್ಳುವುದು ಒಂದು ಸವಾಲಿನ ಕೆಲಸವಾಗಿದೆ. ಈ ಸಮಸ್ಯೆಯನ್ನು ಪರಿಹರಿಸಲು ನಾವು ಕಾರ್ಯಗಳನ್ನು ನಾಲ್ಕು ಮುಖ್ಯ ವಿಭಾಗಗಳಲ್ಲಿ ವಿಂಗಡಿಸಬಹುದು: ಅವಶ್ಯಕ ಕೆಲಸ, ಅನಾವಶ್ಯಕ ಕೆಲಸ, ಗಮನವನ್ನು ಬೇರೆಡೆಗೆ ಸೆಳೆಯುವ ಕೆಲಸ ಮತ್ತು ಉದ್ದೇಶಪೂರ್ವಕ ಕೆಲಸ. ಒಂದು. ಅವಶ್ಯಕ ಕೆಲಸ, ನೆಸೆಸರಿ ವರ್ಕ್. ಈ ವಿಭಾಗದಲ್ಲಿ ಆ ಎಲ್ಲ ಕಾರ್ಯಗಳು ಸೇರುತ್ತವೆ. ಇವುಗಳನ್ನು ಮಾಡಲು ನಮಗೆ ಮಜಾ ಎನಿಸುವುದಿಲ್ಲ, ಅಂದರೆ ಸಂತೋಷವಾಗುವುದಿಲ್ಲ, ಆದರೆ ಅವುಗಳು ಬಹಳ ಪ್ರಯೋಜನಕಾರಿಯಾಗಿರುತ್ತವೆ. ಉದಾಹರಣೆಗೆ, ತಂಡದ ಸಭೆಗಳಲ್ಲಿ ಭಾಗವಹಿಸುವುದು, ಮಾಸಿಕ ಅಥವಾ ವಾರ್ಷಿಕ ಬಜೆಟ್ ಕುರಿತು ಚರ್ಚೆ ಮಾಡುವುದು ಅಥವಾ ಆಡಳಿತಾತ್ಮಕವಾಗಿ ಪ್ರಮುಖವಾದ ದಾಖಲೆಗಳನ್ನು ಪೂರ್ಣಗೊಳಿಸುವುದು ಇಂತಹ ಕೆಲಸಗಳಾಗಿವೆ. ಇಂತಹ ಕೆಲಸಗಳನ್ನು ಮಾಡಲು ನಾವು ಸಾಮಾನ್ಯವಾಗಿ ನಮ್ಮನ್ನು ನಾವೇ ಪ್ರೇರೇಪಿಸಬೇಕಾಗುತ್ತದೆ ಮತ್ತು ತಳ್ಳಬೇಕಾಗುತ್ತದೆ. ಇವುಗಳನ್ನು ನಿರ್ಲಕ್ಷಿಸಿದರೆ ಸಮಸ್ಯೆ ಉಂಟಾಗುತ್ತದೆ, ಆದರೆ ಇವುಗಳು ನಮ್ಮ ಅತಿ ಹೆಚ್ಚು ಸೃಜನಶೀಲ ಶಕ್ತಿಯನ್ನು ಬೇಡುವುದಿಲ್ಲ.
ಇವುಗಳನ್ನು ಕೇವಲ ಮಾಡಲೇಬೇಕು ಎಂಬ ಕಾರಣಕ್ಕೆ ಮಾಡಬೇಕಾಗುತ್ತದೆ. ಎರಡು. ಅನಾವಶ್ಯಕ ಕೆಲಸ, ಅನ್ನೆಸೆಸರಿ ವರ್ಕ್. ಇದು ಅತ್ಯಂತ ಅಪಾಯಕಾರಿ ವಿಭಾಗ. ಅನಾವಶ್ಯಕ ಕೆಲಸಗಳು ಎಂದರೆ ಅವುಗಳನ್ನು ಮಾಡಲು ಮಜಾ ಎನಿಸುವುದೂ ಇಲ್ಲ ಮತ್ತು ಯಾವುದೇ ರೀತಿಯ ಪ್ರಯೋಜನವೂ ಇರುವುದಿಲ್ಲ. ಉದಾಹರಣೆಗೆ, ನಿಮ್ಮ ಮೇಜಿನ ಮೇಲಿರುವ ಕಾಗದ ಪತ್ರಗಳನ್ನು ಸುಮ್ಮನೆ ಕ್ರಮಬದ್ಧವಾಗಿ ಇಡುವುದು ಅಥವಾ ನಿಮ್ಮ ಕಂಪ್ಯೂಟರ್ನ ಫೈಲ್ಗಳು ಮತ್ತು ಫೋಲ್ಡರ್ಗಳನ್ನು ನಿರ್ವಹಿಸಲು ಅನಗತ್ಯ ಸಮಯವನ್ನು ಕಳೆಯುವುದು. ಈ ಅನಾವಶ್ಯಕ ಕಾರ್ಯಗಳ ಮೇಲೆ ನಾವು ಸಮಯವನ್ನು ಹೂಡಿಕೆ ಮಾಡಿದಾಗ ನಾವು ಕಾರ್ಯನಿರತರಾಗಿದ್ದೇವೆ, ಬ್ಯುಸಿ ಎಂಬ ಭಾವನೆ ಮೂಡುತ್ತದೆ. ಆದರೆ ಈ ಕಾರ್ಯನಿರತತೆಯು ಪ್ರಯೋಜನಕಾರಿಯಾಗುವುದಿಲ್ಲ, ಏಕೆಂದರೆ ಈ ಕೆಲಸಗಳಿಂದ ನಮಗೆ ಯಾವುದೇ ಮಹತ್ವದ ಫಲಿತಾಂಶ ಸಿಗುವುದಿಲ್ಲ. ಮೂಲತಃ ಈ ರೀತಿಯಲ್ಲಿ ಸದಾ ಕಾರ್ಯನಿರತರಾಗಿರುವುದು ಒಂದು ರೀತಿಯ ಆಲಸ್ಯ ಅಥವಾ ಸೋಮಾರಿತನವೇ ಆಗಿದೆ. ನಮಗೆ ಮುಖ್ಯವಾದ ಕೆಲಸಗಳನ್ನು ಮಾಡಲು ಮನಸ್ಸಿಲ್ಲದಿದ್ದಾಗ ನಾವು ಸುಲಭವಾಗಿ ಈ ಅನಾವಶ್ಯಕ ಕೆಲಸಗಳಲ್ಲಿ ತೊಡಗಿಕೊಳ್ಳುತ್ತೇವೆ. ಮೂರು. ಗಮನವನ್ನು ಬೇರೆಡೆಗೆ ಸೆಳೆಯುವ ಕೆಲಸ, ಡಿಸ್ಟ್ರಾಕ್ಟಿಂಗ್ ವರ್ಕ್. ಈ ವಿಭಾಗದ ಕೆಲಸಗಳು ನಮಗೆ ಸಂತೋಷವನ್ನು ನೀಡುತ್ತವೆ, ಅಂದರೆ ಮಜಾ ಎನಿಸುತ್ತವೆ, ಆದರೆ ಅವುಗಳಿಂದ ಯಾವುದೇ ಪ್ರಯೋಜನ ಇರುವುದಿಲ್ಲ. ಇದು ಒಂದು ದೊಡ್ಡ ಸಮಸ್ಯೆ. ಈ ವಿಭಾಗದಲ್ಲಿ ನಾವು ಸಾಮಾಜಿಕ ಮಾಧ್ಯಮಗಳನ್ನು ಅನಗತ್ಯವಾಗಿ ನೋಡುವುದು, ಸುದ್ದಿ ವೆಬ್ಸೈಟ್ಗಳನ್ನು ಗಂಟೆಗಟ್ಟಲೆ ಬ್ರೌಸ್ ಮಾಡುವುದು ಮತ್ತು ಇತರ ರೀತಿಯ ಮನರಂಜನೆಯ ಗಮನವನ್ನು ಬೇರೆಡೆಗೆ ಸೆಳೆಯುವ ವಿಷಯಗಳು ಬರುತ್ತವೆ. ಈ ವಿಷಯಗಳು ನಮಗೆ ತಕ್ಷಣದ ಸಂತೋಷವನ್ನು ನೀಡಬಹುದು, ಆದರೆ ಅವುಗಳಿಂದ ನಮ್ಮ ಜೀವನದಲ್ಲಿ ಅಥವಾ ನಮ್ಮ ಕೆಲಸದಲ್ಲಿ ಯಾವುದೇ ಮೌಲ್ಯವರ್ಧನೆ ಆಗುವುದಿಲ್ಲ. ನಮ್ಮ ಗಮನವನ್ನು ನಾವು ಎಷ್ಟು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಕಲಿಯುತ್ತೇವೆಯೋ ಅಷ್ಟು ಕಡಿಮೆ ಸಮಯವನ್ನು ನಾವು ಈ ರೀತಿಯ ಗಮನವನ್ನು ಬೇರೆಡೆಗೆ ಸೆಳೆಯುವ ಕೆಲಸಗಳ ಮೇಲೆ ಕಳೆಯುತ್ತೇವೆ. ನಮ್ಮ ಸಮಯವನ್ನು ಕದಿಯುವ ಅತಿ ದೊಡ್ಡ ಕಳ್ಳ ಎಂದರೆ ಇದೆ. ನಾಲ್ಕು. ಉದ್ದೇಶಪೂರ್ವಕ ಕೆಲಸ, ಪರ್ಪಸ್ಫುಲ್ ವರ್ಕ್. ಇವುಗಳು ಆ ಕಾರ್ಯಗಳು, ಇವುಗಳನ್ನು ಸಾಧಿಸಲು ನಾವು ಭೂಮಿಗೆ ಬಂದಿದ್ದೇವೆ ಎಂದು ಹೇಳಬಹುದು. ಇವುಗಳು ನಮಗೆ ಹೆಚ್ಚು ಮಹತ್ವದ ಪ್ರಭಾವವನ್ನು ಸೃಷ್ಟಿಸಲು ಸಾಧ್ಯವಾಗುವ ಕಾರ್ಯಗಳಾಗಿವೆ. ಈ ವಿಭಾಗದ ಕೆಲಸಗಳಿಗೆ ಹೆಚ್ಚಿನ ಮೆದುಳಿನ ಶಕ್ತಿ ಮತ್ತು ಏಕಾಗ್ರತೆಯ ಅವಶ್ಯಕತೆ ಇರುತ್ತದೆ. ಹೆಚ್ಚಾಗಿ ಈ ಕೆಲಸಗಳಲ್ಲಿ ನಾವು ಇತರ ಜನರಿಗಿಂತ ಉತ್ತಮವಾಗಿರುತ್ತೇವೆ, ಏಕೆಂದರೆ ಇವುಗಳು ನಮ್ಮ ವಿಶಿಷ್ಟ ಕೌಶಲ್ಯಗಳನ್ನು ಬಳಸಿಕೊಳ್ಳುತ್ತವೆ. ಉದಾಹರಣೆಗೆ, ಒಬ್ಬ ಬರಹಗಾರನಿಗೆ ವಿಮರ್ಶೆ ಮಾಡುವುದು ಮತ್ತು ಪ್ರದರ್ಶನ ನೀಡುವುದು ಉದ್ದೇಶಪೂರ್ವಕ ಕೆಲಸವಾಗಬಹುದು, ಅಥವಾ ಒಬ್ಬ ವಿಶೇಷ ಹಣಕಾಸು ಸಲಹೆಗಾರರಿಗೆ ತಮ್ಮ ಗ್ರಾಹಕರೊಂದಿಗೆ ಹೂಡಿಕೆಗಳ ಬಗ್ಗೆ ಮಾತನಾಡುವುದು ಮತ್ತು ಅವರಿಂದ ಹಣಕಾಸು ಹೂಡಿಕೆ ಮಾಡಿಸುವುದು ಉದ್ದೇಶಪೂರ್ವಕ ಕೆಲಸವಾಗುತ್ತದೆ. ಯಾರು ಹೆಚ್ಚು ಉತ್ಪಾದಕರಾಗಿರುತ್ತಾರೋ, ಅಂದರೆ ಹೆಚ್ಚು ಪ್ರೊಡಕ್ಟಿವ್ ಆಗಿರುತ್ತಾರೋ, ಅವರು ತಮ್ಮ ಹೆಚ್ಚಿನ ಸಮಯವನ್ನು ಅವಶ್ಯಕ ಕೆಲಸ ಮತ್ತು ಉದ್ದೇಶಪೂರ್ವಕ ಕೆಲಸಗಳ ಮೇಲೆ ಕಳೆಯುತ್ತಾರೆ. ಈ ನಾಲ್ಕು ವಿಭಾಗಗಳನ್ನು ಅರ್ಥಮಾಡಿಕೊಳ್ಳುವುದು ಬಹಳ ಮುಖ್ಯ. ನಿಮ್ಮ ಉತ್ಪಾದಕತೆಯನ್ನು ಸುಧಾರಿಸಲು ಒಂದು ಸರಳ ಸಲಹೆ ಇಲ್ಲಿದೆ. ನಿಮ್ಮ ಎಲ್ಲಾ ಕಾರ್ಯಗಳನ್ನು ಈ ನಾಲ್ಕು ವಿಭಾಗಗಳಾಗಿ ವಿಂಗಡಿಸಿ. ಈ ಸರಳವಾದ ಕ್ರಿಯೆಯು ನಿಮ್ಮ ಜೀವನದಲ್ಲಿ ಯಾವ ಕೆಲಸಗಳು ನಿಜವಾಗಿಯೂ ಮುಖ್ಯವಾಗಿವೆ ಎಂಬುದರ ಅರಿವನ್ನು ನಿಮಗೆ ಮೂಡಿಸುತ್ತದೆ. ಗಮನದ ಮಿತಿಗಳು, Attention space, the limits of attention space. ಈಗ ನಾವು ನಮ್ಮ ಗಮನದ ವೇಗ ಮತ್ತು ಸಾಮರ್ಥ್ಯವಾದ Attention Space ಬಗ್ಗೆ ತಿಳಿದುಕೊಳ್ಳೋಣ.
Attention Space ಎಂದರೆ ಒಂದು ನಿರ್ದಿಷ್ಟ ಕ್ಷಣದಲ್ಲಿ ನಾವು ಗಮನ ಹರಿಸಲು ಮತ್ತು ಮಾಹಿತಿಯನ್ನು ಸಂಸ್ಕರಿಸಲು ಬಳಸುವ ಮಾನಸಿಕ ಸಾಮರ್ಥ್ಯದ ಪ್ರಮಾಣ. ನಾವು ಯಾವುದಾದರೂ ಒಂದು ವಿಷಯದ ಮೇಲೆ ಗಮನ ಹರಿಸಲು ನಿರ್ಧರಿಸಿದ ತಕ್ಷಣ ಆ ವಿಷಯವು ನಮ್ಮ ಅಲ್ಪಾವಧಿ ಸ್ಮರಣೆಗೆ, ಶಾರ್ಟ್ ಟರ್ಮ್ ಮೆಮೊರಿ, ಪ್ರವೇಶಿಸುತ್ತದೆ. Attention Space ಆ ವಿಷಯವನ್ನು ಸಕ್ರಿಯವಾಗಿರಿಸಲು ಖಚಿತಪಡಿಸುತ್ತದೆ, ಇದರಿಂದ ನಾವು ಅದರೊಂದಿಗೆ ಕೆಲಸ ಮಾಡಲು ಸಾಧ್ಯವಾಗುತ್ತದೆ. ನಮ್ಮ ಮೆದುಳು ಒಂದು ಕಂಪ್ಯೂಟರ್ನಂತಿದ್ದರೆ, ಈ Attention Space ಅದರ ರ್ಯಾಮ್ ಡ್ರೈವ್ ರ್ಯಾಮ್ ಡ್ರೈವ್ ಇದ್ದಂತೆ. ಇದು ನಾವು ಆ ಕ್ಷಣದಲ್ಲಿ ತಿಳಿದಿರುವ ಅಥವಾ ಜಾಗೃತರಾಗಿರುವ ಎಲ್ಲ ವಿಷಯಗಳನ್ನು ಹಿಡಿದಿಡುತ್ತದೆ. ಒಂದೇ ಸಮಯದಲ್ಲಿ ನಮ್ಮ ಅಟೆನ್ಷನ್ ಸ್ಪೇಸ್ನಲ್ಲಿ ಎಷ್ಟು ವಿಷಯಗಳು ಸಕ್ರಿಯವಾಗಿರಬಹುದು ಎಂಬುದಕ್ಕೆ ಒಂದು ನಿರ್ದಿಷ್ಟ ಮಿತಿಯಿರುತ್ತದೆ. ನಮ್ಮ ಜೀವನ ಮತ್ತು ಕೆಲಸಗಳಲ್ಲಿ ಎರಡು ರೀತಿಯ ಕಾರ್ಯಗಳನ್ನು ನಾವು ಎದುರಿಸುತ್ತೇವೆ. ಮೊದಲನೆಯದು ನಾವು ಸುಲಭವಾಗಿ ನಿರ್ವಹಿಸಬಹುದಾದ ಕಾರ್ಯಗಳು, ಇವುಗಳಿಗೆ ಕಡಿಮೆ Attention Space ಅಗತ್ಯವಿರುತ್ತದೆ. ಉದಾಹರಣೆಗೆ, ನಡೆಯುವಾಗ ಮಾತನಾಡುತ್ತಾ ಇರುವುದು ಅಥವಾ ಯಾವುದೋ ಒಂದು ದೈಹಿಕ ಅಭ್ಯಾಸವನ್ನು ಮಾಡುತ್ತಾ ಹಾಡನ್ನು ಕೇಳುವುದು. ಎರಡನೆಯದು ಸಂಕೀರ್ಣ ಕಾರ್ಯಗಳು, ಇವುಗಳನ್ನು ಮಾಡಲು ಸಮರ್ಪಕವಾದ ಮತ್ತು ಮೀಸಲಾದ ಗಮನದ ಅಗತ್ಯವಿರುತ್ತದೆ. ಈ ಎರಡು ವಿಧದ ಕೆಲಸಗಳನ್ನು ನಾವು ಯಾವಾಗಲೂ ಪ್ರತ್ಯೇಕವಾಗಿ ನೋಡಬೇಕು. ಸಾಕಷ್ಟು ತಜ್ಞರು ಹೇಳುವಂತೆ ನಾವು ಬಹುಕಾರ್ಯಗಳನ್ನು ಮಲ್ಟಿಟಾಸ್ಕ್ ಮಾಡಲು ಸಾಧ್ಯವಿಲ್ಲ ಮತ್ತು ಇದು ಸರಿಯಾಗಿದೆ. ವಿಶೇಷವಾಗಿ ನಾವು ಸಂಪೂರ್ಣ ಗಮನ ಬೇಕಾದ ಸಂಕೀರ್ಣ ಕಾರ್ಯಗಳನ್ನು ಮಾಡುತ್ತಿದ್ದರೆ ನಾವು ಖಂಡಿತವಾಗಿಯೂ ಮಲ್ಟಿಟಾಸ್ಕ್ ಮಾಡಲು ಸಾಧ್ಯವಿಲ್ಲ. ಆದರೆ ಈ ನಿಯಮವು ಕೇವಲ ಅಭ್ಯಾಸಗಳಿಗಾಗಿ ಮಾತ್ರವಲ್ಲ, ಅಂದರೆ ಅಭ್ಯಾಸವಾಗಿ ರೂಢಿಯಾಗಿರುವ ಕೆಲಸಗಳಿಗೆ ಅನ್ವಯಿಸುವುದಿಲ್ಲ. ನಾವು ಅಭ್ಯಾಸಗಳ ಜೊತೆಗೆ ಬಹಳ ಚೆನ್ನಾಗಿ ಮಲ್ಟಿಟಾಸ್ಕ್ ಮಾಡಬಹುದು. ಉದಾಹರಣೆಗೆ, ನಾವು ಒಂದೇ ಸಮಯದಲ್ಲಿ ಇಬ್ಬರೊಂದಿಗೆ ಮಾತನಾಡಲು ಸಾಧ್ಯವಿಲ್ಲವಾದರೂ ನಾವು ಮಾತನಾಡುತ್ತಿರುವಾಗ ನಡೆಯಬಹುದು, ಊಟ ಮಾಡಬಹುದು ಅಥವಾ ಆಡಿಯೋ ಕೇಳಬಹುದು. ಈ ರೀತಿಯ ಮಲ್ಟಿಟಾಸ್ಕಿಂಗ್ ನಮ್ಮ ಕೆಲಸದ ಗುಣಮಟ್ಟವನ್ನು ಯಾವುದೇ ಕಾರಣಕ್ಕೂ ರಾಜಿ ಮಾಡಿಕೊಳ್ಳದೆ ಕಾಂಪ್ರಮೈಸ್ ಸುಲಭವಾಗಿ ಮಾಡಬಹುದು. ಗಮನದ ಅತಿಭಾರ, ಅಟೆನ್ಷನ್ ಓವರ್ಲೋಡ್. ನೀವು ಅಡುಗೆ ಮನೆಗೆ ಹೋದಾಗ ನೀವು ಅಲ್ಲಿಗೆ ಯಾಕೆ ಬಂದಿದ್ದೀರಿ ಎಂಬುದನ್ನು ಮರೆತಿದ್ದೀರಾ? ಇದು ನಿಮ್ಮೆಲ್ಲರಿಗೂ ಎಂದಾದರೂ ಸಂಭವಿಸಿದೆಯೇ? ಹಾಗಿದ್ದರೆ ಹೆಚ್ಚಿನ ಸಾಧ್ಯತೆ ಏನು ಎಂದರೆ ನೀವು ಗಮನದ ಅತಿಭಾರದ ಬಲೆಯಲ್ಲಿ ಸಿಲುಕಿದ್ದೀರಿ. ಇಂತಹ ಸಮಯದಲ್ಲಿ ನೀವು ಬಹುಶಃ ನಿಮ್ಮ Attention Space ಅನ್ನು ಬಹಳಷ್ಟು ವಿಷಯಗಳಿಂದ ತುಂಬಿರಬಹುದು. ಉದಾಹರಣೆಗೆ, ಹಿನ್ನೆಲೆಯಲ್ಲಿ ನಡೆಯುತ್ತಿದ್ದ ಟಿವಿ ಶೋ, ನಿಮ್ಮ ಮೆದುಳಿನಲ್ಲಿ ಓಡುತ್ತಿದ್ದ ಯಾದೃಚ್ಛಿಕ ಆಲೋಚನೆಗಳು ಮತ್ತು ನಿಮಗೆ ಸ್ಪಷ್ಟವಾಗಿ ತಿಳಿದಿಲ್ಲದ ಅಸ್ಪಷ್ಟ ಗೊಂದಲಗಳು. ಈ ಎಲ್ಲ ಅನಗತ್ಯ ವಿಷಯಗಳು ನಿಮ್ಮ ಮನಸ್ಸನ್ನು ಆಕ್ರಮಿಸಿಕೊಂಡಾಗ ನೀವು ಮೂಲತಃ ಏನು ಮಾಡಲು ಬಯಸಿದ್ದಿರಿ ಎಂಬ ಉದ್ದೇಶಕ್ಕೆ ಜಾಗವೇ ಉಳಿದಿರುವುದಿಲ್ಲ. ನಾವು ಸಾಧ್ಯವಾದಷ್ಟು ಉದ್ದೇಶಪೂರ್ವಕವಾದ ಇರಾದೆಯಿಂದ ಕೆಲಸ ಮಾಡಬೇಕು. ಈ ಅತಿಭಾರದ ಸಮಸ್ಯೆ ಮುಖ್ಯವಾಗಿ ನಾವು ಕಡಿಮೆ ಸಮಯದಲ್ಲಿ ಬಹಳಷ್ಟು ಕೆಲಸಗಳನ್ನು ಮಾಡಬೇಕಾದಾಗ ಉಲ್ಬಣಗೊಳ್ಳುತ್ತದೆ.
ಉದ್ದೇಶ ಅಥವಾ ಇರಾದೆ ಎಂದರೆ ನಾವು ನಮ್ಮ ಕಾರ್ಯಗಳನ್ನು ಟ್ರ್ಯಾಕ್ ಮಾಡಲು ಸಹಾಯ ಮಾಡುವ ಒಂದು ಮಾನಸಿಕ ಸ್ಥಿತಿ ಮತ್ತು ಇದು ನಮ್ಮ Attention Space ಓವರ್ಲೋಡ್ ಆಗದಂತೆ ತಡೆಯುತ್ತದೆ. ಗಮನದ ಅತಿಭಾರದ ಕೆಲವು ಉದಾಹರಣೆಗಳು ಇಲ್ಲಿವೆ. ನೀವು ನಡೆಯುತ್ತಾ ಚಾಟ್ ಮಾಡುತ್ತಿರುವಾಗ ಅಪಘಾತಕ್ಕೆ ಈಡಾಗುವುದು ಅಥವಾ ಟಿವಿ ನೋಡುತ್ತಾ ಅಡುಗೆ ಮಾಡುತ್ತಿರುವಾಗ ಬೇಕಿಂಗ್ ಸೋಡಾ ಬದಲಿಗೆ ಬೇಕಿಂಗ್ ಪೌಡರ್ ಅನ್ನು ಹಾಕಿಬಿಡುವುದು. ನಿಮ್ಮ ಗಮನ ಸಂಪೂರ್ಣವಾಗಿ ಆ ಕೆಲಸದ ಮೇಲೆ ಇರಲಿಲ್ಲ ಎಂಬುದನ್ನು ಇದು ಸೂಚಿಸುತ್ತದೆ. ಈ ಗಮನದ ಅತಿಭಾರ ಅಥವಾ ಓವರ್ಲೋಡ್ ಸಮಸ್ಯೆಯಿಂದ ಹೇಗೆ ಪಾರಾಗುವುದು ಎಂದು ನೀವು ಕೇಳಬಹುದು. ನೀವು ಇದನ್ನು ತಪ್ಪಿಸಲು ಸಾಧ್ಯವಿದೆ. ಹೇಗೆಂದರೆ, ನಿಮ್ಮ ಅಟೆನ್ಷನ್ ಸ್ಪೇಸ್ಗೆ ಯಾವ ವಿಷಯಗಳನ್ನು ಪ್ರವೇಶಿಸಲು ಅವಕಾಶ ನೀಡಬೇಕು ಎಂಬುದರ ಬಗ್ಗೆ ನೀವು ಇನ್ನಷ್ಟು ಹೆಚ್ಚು ಆಯ್ದವರಾಗಬೇಕು, ಸೆಲೆಕ್ಟಿವ್. ಉದಾಹರಣೆಗೆ, ನೀವು ಅಡುಗೆ ಮಾಡುವಾಗ ಅಥವಾ ಯಾವುದೇ ಪ್ರಮುಖ ಕೆಲಸ ಮಾಡುವಾಗ ಟಿವಿಯ ಧ್ವನಿಯನ್ನು ಮ್ಯೂಟ್ ಮಾಡುವುದು. ಇದರಿಂದ ನಿಮ್ಮ Attention Space ಓವರ್ಲೋಡ್ ಆಗುವುದರಿಂದ ತಪ್ಪುತ್ತದೆ. ನಿಮ್ಮ ಜೀವನದಲ್ಲಿನ ಗಮನವನ್ನು ಬೇರೆಡೆಗೆ ಸೆಳೆಯುವ ವಿಷಯಗಳ ಪ್ರಮಾಣವನ್ನು ಕಡಿಮೆಗೊಳಿಸಲು ನೀವು ಕೆಲಸ ಮಾಡಬೇಕು. ನಿಮಗೆ ತೊಂದರೆ ನೀಡುವ ಪ್ರತಿಯೊಂದು ವಿಷಯವನ್ನು ನಿಮ್ಮ ಪರಿಸರದಿಂದ ತೆಗೆದುಹಾಕಲು ಪ್ರಯತ್ನಿಸಿ ಮತ್ತು ನಿಮ್ಮ ಮನಸ್ಸಿನೊಳಗಿನ ಗೊಂದಲವನ್ನು ಸಹ ನಿವಾರಿಸಿ. ನಿಮ್ಮ ಗಮನದ ಸಾಮರ್ಥ್ಯದ ಗಾತ್ರವು ನಿಮ್ಮ ಜೀವನದಲ್ಲಿನ ಯಶಸ್ಸಿನ ಪ್ರಮಾಣವನ್ನು ನಿರ್ಧರಿಸುತ್ತದೆ. ನಿಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಕಡಿಮೆ ಗೊಂದಲಮಯವಾಗುವಂತೆ ಮಾಡಿ. ಅಂದರೆ ನೀವು ಕೆಲಸ ಮಾಡುವ ಜಾಗದಲ್ಲಿನ ಎಲ್ಲಾ ಗೊಂದಲಗಳನ್ನು ಆದಷ್ಟು ಕಡಿಮೆಗೊಳಿಸಬೇಕು. ಇದು ನೀವು ಅತಿಗಮನ ಅಥವಾ ಹೈಪರ್ಫೋಕಸ್ ಮೋಡ್ಗೆ ಪ್ರವೇಶಿಸಲು ಮೊದಲ ಹೆಜ್ಜೆಯಾಗಿದೆ. ಹೈಪರ್ಫೋಕಸ್ ಶಕ್ತಿ, the power of hyperfocus. ನೀವು ಅತ್ಯಂತ ಉತ್ಪಾದಕರಾಗಿದ್ದ ದಿನವನ್ನು ನೆನಪಿಸಿಕೊಳ್ಳಿ. ಆ ದಿನ ನೀವು ಬಹಳಷ್ಟು ಕೆಲಸಗಳನ್ನು ಪೂರ್ಣಗೊಳಿಸಿದ್ದೀರಿ. ಬಹುಶಃ ಆ ದಿನ ನೀವು ಕೇವಲ ಒಂದೇ ಒಂದು ಕೆಲಸದ ಮೇಲೆ ಮಾತ್ರ ಗಮನ ಹರಿಸುತ್ತಿದ್ದೀರಿ. ನಿಮ್ಮ ಸಂಪೂರ್ಣ Attention Space ಆ ಒಂದು ಕೆಲಸದ ಸುತ್ತಲೂ ಬಂಧಿತವಾಗಿತ್ತು. ಆ ದಿನ ನೀವು ಗೊಂದಲಗಳಿಗೆ ಹೆಚ್ಚು ಸಮಯವನ್ನು ವ್ಯರ್ಥ ಮಾಡುತ್ತಿರಲಿಲ್ಲ. ನಿಮ್ಮ ಮನಸ್ಸು ಬೇರೆ ಕಡೆ ಹೋದ ತಕ್ಷಣ ನೀವು ತಕ್ಷಣವೇ ಅದನ್ನು ನಿಮ್ಮ ಕೆಲಸಕ್ಕೆ ಮರಳಿ ತರುತ್ತಿದ್ದಿರಿ. ಆ ದಿನ ನೀವು ಮಾಡುತ್ತಿದ್ದ ಕೆಲಸವು ತುಂಬಾ ಸುಲಭವೂ ಆಗಿರಲಿಲ್ಲ ಮತ್ತು ಅತಿಯಾದ ಕಷ್ಟಕರವೂ ಆಗಿರಲಿಲ್ಲ. ಆ ದಿನ ನಾವು ನಮ್ಮ ಮೆದುಳಿನ ಅತ್ಯಂತ ಪ್ರೀಮಿಯಂ ಕಾರ್ಯಸ್ಥಿತಿಯನ್ನು ಪ್ರವೇಶಿಸಿದ್ದೆವು. ಇದನ್ನು hyper focus ಎಂದು ಕರೆಯಲಾಗುತ್ತದೆ. hyper focus ಎಂದರೆ ಕೇವಲ ಏಕಾಗ್ರತೆಗಿಂತ ಹೆಚ್ಚು. ಈ ಸ್ಥಿತಿಯಲ್ಲಿರುವಾಗ ನೀವು ಬೇಗನೆ ಕೆಲಸದ ಮೇಲೆ ಗಮನವನ್ನು ಕೇಂದ್ರೀಕರಿಸಲು ಸಾಧ್ಯವಾಗುತ್ತದೆ ಮತ್ತು ನೀವು ನಿಮ್ಮ ಕೆಲಸದಲ್ಲಿ ಸಂಪೂರ್ಣವಾಗಿ ಮುಳುಗಿ ಹೋಗುತ್ತೀರಿ. hyper focus ಸ್ಥಿತಿಯಲ್ಲಿ ನೀವು ಕಡಿಮೆ ಕಾರ್ಯನಿರತರಾಗಿರುತ್ತೀರಿ. ಇದಕ್ಕೆ ಕಾರಣ, ನಿಮ್ಮ ಅಟೆನ್ಷನ್ ಸ್ಪೇಸ್ನಲ್ಲಿ ನೀವು ಕೇವಲ ಆಯ್ದ ಕೆಲವೇ ವಿಷಯಗಳನ್ನು ಪ್ರವೇಶಿಸಲು ಅನುಮತಿಸುತ್ತಿರುತ್ತೀರಿ. ಈಗ ನಾವು ಈ ಹೈಪರ್ಫೋಕಸ್ ಸ್ಥಿತಿಯನ್ನು ಹೇಗೆ ಪ್ರವೇಶಿಸುವುದು ಎಂಬುದನ್ನು ನೋಡೋಣ. ವಿಜ್ಞಾನವು ಹೇಳುವಂತೆ ನಾವು ಹೈಪರ್ಫೋಕಸ್ ಮಾಡಲು ನಾಲ್ಕು ಹಂತಗಳನ್ನು ಅನುಸರಿಸಬೇಕು. ಹಂತ ಒಂದು, ಒಂದು ಉದ್ದೇಶಪೂರ್ವಕ ಗುರಿಯನ್ನು ಆರಿಸುವುದು. Choose a meaningful objective.
ಹೈಪರ್ ಫೋಕಸ್ ಅನ್ನು ಸಾಧಿಸಲು ನೀವು ಒಂದು ಉತ್ಪಾದಕ ಅಥವಾ ಅರ್ಥಪೂರ್ಣವಾದ ವಸ್ತುವನ್ನು ಅಥವಾ ಗುರಿಯನ್ನು ಆರಿಸಬೇಕು. ಅದರ ಮೇಲೆ ನಿಮ್ಮ ಗಮನವನ್ನು ಕೇಂದ್ರೀಕರಿಸಬೇಕು. ನಿಮ್ಮ ಗಮನವನ್ನು ನೀವು ಯಾವುದರ ಮೇಲೆ ಕೇಂದ್ರೀಕರಿಸುತ್ತೀರಿ ಎಂಬುದರ ಬಗ್ಗೆ ಇರಾದೆಯನ್ನು, ಅಂದರೆ ಇಂಟೆನ್ಷನ್ ಅನ್ನು ಹೊಂದಿಸುವುದು ಅತ್ಯಂತ ಮುಖ್ಯವಾದ ಮೊದಲ ಹಂತವಾಗಿದೆ. ಇದು ಉತ್ಪಾದಕ ಮತ್ತು ಅವಶ್ಯಕ ಕೆಲಸವಾಗಿರಬಹುದು ಅಥವಾ ಅರ್ಥಪೂರ್ಣವಾದ ವೈಯಕ್ತಿಕ ಕ್ರಿಯೆಯಾಗಿರಬಹುದು. ಹಂತ ಎರಡು, ಗೊಂದಲಗಳನ್ನು ತೆಗೆದುಹಾಕುವುದು, ಎಲಿಮಿನೇಟ್ ಡಿಸ್ಟ್ರಾಕ್ಷನ್ಸ್. ಸಾಧ್ಯವಾದಷ್ಟು ಆಯ್ದ ವಸ್ತುವಿನ ಮೇಲೆ ಮಾತ್ರ ನಿಮ್ಮ ಗಮನವನ್ನು ಇರಿಸಿ ಮತ್ತು ಗೊಂದಲಗಳನ್ನು ತೆಗೆದುಹಾಕಿ. ನಾವು ಕೆಲಸ ಮಾಡುವಾಗ ಗಮನವನ್ನು ಬೇರೆಡೆಗೆ ಸೆಳೆಯುವ ವಿಷಯಗಳಿಗೆ ಒಳಗಾಗುತ್ತೇವೆ ಎಂಬುದು ನಮಗೆ ತಿಳಿದಿದೆ. ಏಕೆಂದರೆ ಆ ಸಮಯದಲ್ಲಿ ನಾವು ಮಾಡುತ್ತಿರುವ ಅಗತ್ಯ ಕೆಲಸದಿಂದ ಗೊಂದಲಗಳು ನಮ್ಮ ಗಮನವನ್ನು ಸೆಳೆಯುತ್ತವೆ. ಆದ್ದರಿಂದ ಕೆಲಸವನ್ನು ಪ್ರಾರಂಭಿಸುವ ಮೊದಲೇ ಎಲ್ಲಾ ಗೊಂದಲಗಳನ್ನು ತೆಗೆದುಹಾಕುವುದು ಅತ್ಯವಶ್ಯಕ. ಇಲ್ಲದಿದ್ದರೆ ಆ ಗೊಂದಲಗಳು ಕೆಲಸದ ಸಮಯದಲ್ಲಿ ಬಂದಾಗ ಅವುಗಳನ್ನು ನಿವಾರಿಸುವುದು ಅಸಾಧ್ಯವಾಗುತ್ತದೆ. ಈ ಹಂತದಲ್ಲಿ ನೀವು ಬಾಹ್ಯ ಮತ್ತು ಆಂತರಿಕ ಎರಡೂ ರೀತಿಯ ಗೊಂದಲಗಳನ್ನು ಎಷ್ಟು ಸಾಧ್ಯವೋ ಅಷ್ಟು ತೆಗೆದುಹಾಕಬೇಕು. ಹಂತ ಮೂರು, ನಿಗದಿತ ಅವಧಿಗೆ ಗಮನವನ್ನು ಕಾಯ್ದುಕೊಳ್ಳುವುದು, Sustain focus for a set time. Hyperfocus ಸಾಧಿಸಲು ಮೂರನೇ ಹಂತವೆಂದರೆ ನಾವು ಆರಿಸಿದ ವಸ್ತುವಿನ ಮೇಲೆ ಒಂದು ಪೂರ್ವನಿರ್ಧರಿತ ಸಮಯದವರೆಗೆ ಗಮನವನ್ನು ಕೇಂದ್ರೀಕರಿಸುವುದು. ಅಂದರೆ ನಾವು ಯಾವ ವಿಷಯದ ಮೇಲೆ ಗಮನ ಹರಿಸಲು ಬಯಸುತ್ತೇವೆಯೋ ಅದಕ್ಕಾಗಿ ಮೊದಲೇ ಸಮಯವನ್ನು ನಿಗದಿಪಡಿಸಬೇಕು. ಉದಾಹರಣೆಗೆ, ಇಂದು ನಾನು ಇಷ್ಟು ಸಮಯದಿಂದ ಇಷ್ಟು ಸಮಯದವರೆಗೆ ಈ ನಿರ್ದಿಷ್ಟ ಕೆಲಸದ ಮೇಲೆ ಮಾತ್ರ ಗಮನವನ್ನು ನೀಡುತ್ತೇನೆ ಎಂದು ನಿರ್ಧರಿಸುವುದು. ಇದು ನಿಮ್ಮ ಮೆದುಳಿಗೆ ಕೆಲಸ ಮಾಡುವ ಸ್ಪಷ್ಟ ಸೂಚನೆಯನ್ನು ನೀಡುತ್ತದೆ. ಹಂತ ನಾಲ್ಕು, ಮನಸ್ಸು ಅಲೆದಾಡಿದಾಗ ತಕ್ಷಣ ಮರಳಿ ತರುವುದು, ರಿಡೈರೆಕ್ಟ್ ವಾಂಡರಿಂಗ್ ಮೈಂಡ್. ನಾಲ್ಕನೇ ಹಂತವು ಅತ್ಯಂತ ನಿರ್ಣಾಯಕವಾಗಿದೆ. ಹೈಪರ್ಫೋಕಸ್ ಸ್ಥಿತಿಯಲ್ಲಿ ನಿಮ್ಮ ಮನಸ್ಸು ಅಲೆದಾಡಿದ ತಕ್ಷಣ ಅದನ್ನು ಆರಿಸಿದ ವಸ್ತುವಿನ ಮೇಲೆ ತಕ್ಷಣವೇ ಮರಳಿ ತನ್ನಿ. ನಿಮ್ಮ ಗಮನವು ಬೇರೆ ಯೋಚನೆಗಳಲ್ಲಿ ತೊಡಗಿದೆ ಎಂದು ಅರಿವಾದ ತಕ್ಷಣ ಯಾವುದೇ ವಿಳಂಬವಿಲ್ಲದೆ ಅದನ್ನು ಹಿಂತಿರುಗಿಸುವುದು ಬಹಳ ಮುಖ್ಯ. ಈ ನಾಲ್ಕು ಹಂತಗಳು ನಮಗೆ ಹೈಪರ್ಫೋಕಸ್ ಮೋಡ್ ಅನ್ನು ಪ್ರವೇಶಿಸಲು ಸಹಾಯ ಮಾಡುತ್ತವೆ. ಪ್ರಬಲ ಉದ್ದೇಶಗಳನ್ನು ಹೊಂದಿಸುವುದು, ಸೆಟ್ಟಿಂಗ್ ಪವರ್ಫುಲ್ ಇಂಟೆನ್ಷನ್ಸ್. ನಾವು ಯಾವುದರ ಮೇಲೆ ಗಮನ ಹರಿಸಬೇಕು ಎಂಬುದನ್ನು ಹೇಗೆ ಆರಿಸುವುದು? ಅಂದರೆ ಹೈಪರ್ಫೋಕಸ್ ಮೋಡ್ಗೆ ಹೋಗಲು ನಮಗೆ ಸಹಾಯ ಮಾಡುವಂತಹ ಇರಾದೆಗಳನ್ನು, ಇಂಟೆನ್ಷನ್ಸ್ ನಾವು ಹೇಗೆ ಹೊಂದಿಸಬೇಕು? ಇದಕ್ಕಾಗಿ ಮೂರು ಪ್ರಮುಖ ವಿಧಾನಗಳನ್ನು ಇಲ್ಲಿ ನೀಡಲಾಗಿದೆ. ಇದರಿಂದ ನೀವು ಉತ್ತಮ ಮತ್ತು ಶಕ್ತಿಶಾಲಿ ಉದ್ದೇಶಗಳನ್ನು ಹೊಂದಿಸಬಹುದು. ಒಂದು, Rule of three, the rule of three. ಈ ನಿಯಮದ ಅರ್ಥವೇನೆಂದರೆ ನೀವು ದಿನದ ಆರಂಭದಲ್ಲಿ ಮೂರು ಪ್ರಮುಖ ವಿಷಯಗಳನ್ನು ಆರಿಸಬೇಕು. ನೀವು ಆ ದಿನದ ಅಂತ್ಯದ ವೇಳೆಗೆ ಈ ಮೂರು ಕೆಲಸಗಳನ್ನು ಪೂರ್ಣಗೊಳಿಸಲು ಬಯಸುತ್ತೀರಿ. ಈ ಪಟ್ಟಿಯಲ್ಲಿ ನಿಮ್ಮ ದಿನದ ಅತ್ಯಂತ ಮುಖ್ಯವಾದ ಕಾರ್ಯಗಳು ಮಾತ್ರ ಇರಬೇಕು. ಈ ರೀತಿಯಾಗಿ ನಿಮ್ಮ ಗಮನ ಎಲ್ಲಿರಬೇಕು ಎಂಬುದು ಸ್ಪಷ್ಟವಾಗುತ್ತದೆ.
ಎರಡು. ಪರಿಣಾಮಗಳ ವಿಶ್ಲೇಷಣೆ, ಅನಲೈಸಿಂಗ್ ಕಾನ್ಸಿಕ್ವೆನ್ಸಸ್. ನೀವು to do list to do list ರಚಿಸುವ ಅಭ್ಯಾಸವನ್ನು ಹೊಂದಿದ್ದರೆ, ಅದರ ಜೊತೆಗೆ ಮತ್ತೊಂದು ಅಭ್ಯಾಸವನ್ನು ಸೇರಿಸಿ. ನಿಮ್ಮ ಟು do ಲಿಸ್ಟ್ನಲ್ಲಿರುವ ಪ್ರತಿಯೊಂದು ಕೆಲಸವನ್ನು ಮಾಡುವುದರ ಪರಿಣಾಮಗಳು ಅಥವಾ ಫಲಿತಾಂಶಗಳು ಏನೆಂದು ಬರೆಯಿರಿ. ಅಂದರೆ ಆ ಕೆಲಸವನ್ನು ಪೂರ್ಣಗೊಳಿಸುವುದರಿಂದ ಜಗತ್ತಿನಲ್ಲಿ ಅಥವಾ ನಿಮ್ಮ ಜೀವನದಲ್ಲಿ ಯಾವ ರೀತಿಯ ಬದಲಾವಣೆ ಆಗುತ್ತದೆ ಎಂಬುದನ್ನು ಗುರುತಿಸಿ. ಇದು ನಿಮ್ಮ ಕಾರ್ಯಗಳ ಪ್ರಾಮುಖ್ಯತೆಯನ್ನು ಹೆಚ್ಚಿಸುತ್ತದೆ. ನಿಮ್ಮ ದಿನದ ಉದ್ದೇಶಗಳನ್ನು ಹೊಂದಿಸುವುದು ಮತ್ತು ನಿಮ್ಮ ಕೆಲಸಗಳ ಪರಿಣಾಮಗಳನ್ನು ತಿಳಿದುಕೊಳ್ಳುವುದು ಒಂದು ಒಳ್ಳೆಯ ಅಭ್ಯಾಸ. ಈ ಅಭ್ಯಾಸದಿಂದ ನೀವು ಪ್ರತಿದಿನವೂ ಉದ್ದೇಶಪೂರ್ವಕವಾಗಿ, ಅಂದರೆ ಇಂಟೆನ್ಷನಲಿಯಾಗಿ ಕೆಲಸ ಮಾಡಲು ಸಾಧ್ಯವಾಗುತ್ತದೆ. ಮೂರು. ಗಮನದ ಮೇಲ್ವಿಚಾರಣೆ, ಮಾನಿಟರಿಂಗ್ ಅಟೆನ್ಷನ್. ನಿಮ್ಮ ಉದ್ದೇಶಗಳು ಸರಿಯಾಗಿ ಕಾರ್ಯನಿರ್ವಹಿಸುತ್ತಿವೆಯೇ ಎಂದು ನೀವು ಹೇಗೆ ಕಂಡುಹಿಡಿಯುವಿರಿ? ಇದನ್ನು ತಿಳಿಯಲು ನಿಮ್ಮ ಫೋನ್ ಅಥವಾ ಸ್ಮಾರ್ಟ್ ವಾಚ್ನಲ್ಲಿ ಪ್ರತಿ ಗಂಟೆಗೊಮ್ಮೆ ಅಲಾರಾಂ ಟೈಮರ್ ಅನ್ನು ಹೊಂದಿಸಿ. ಆ ಟೈಮರ್ ಬಾರಿಸಿದಾಗ ನೀವು ನಿಮ್ಮನ್ನು ನೀವೇ ಈ ಕೆಳಗಿನ ಪ್ರಶ್ನೆಗಳನ್ನು ಕೇಳಿಕೊಳ್ಳಬೇಕು. ಈ ಅಲಾರಾಂ ಬಾರಿಸಿದಾಗ ನಿಮ್ಮ ಮನಸ್ಸು ಬೇರೆ ಆಲೋಚನೆಗಳಲ್ಲಿ ಅಥವಾ ಕನಸುಗಳಲ್ಲಿ ಕಳೆದಿತ್ತೇ? ಹಾಗಿದ್ದರೆ ಎಷ್ಟು ಸಮಯದಿಂದ ನೀವು ಬೇರೆ ಯೋಚನೆಯಲ್ಲಿದ್ದಿರಿ? ನಿಮ್ಮ Attention Space ತುಂಬಿದೆಯೇ? ಅಂದರೆ ನೀವು ಕೆಲಸ ಮಾಡುತ್ತಿರುವಾಗ ಅದರ ಜೊತೆಗೆ ಬೇರೆ ಏನು ಮಾಡುತ್ತಿದ್ದಿರಿ? ಈ ಮೇಲ್ವಿಚಾರಣೆ ಮತ್ತು ಪ್ರಶ್ನೆಗಳು ನಿಮ್ಮ ಏಕಾಗ್ರತೆಯ ಸ್ಥಿತಿಯನ್ನು ಅರ್ಥಮಾಡಿಕೊಳ್ಳಲು ಮತ್ತು ನಿಮ್ಮ ಉದ್ದೇಶಗಳನ್ನು ಸರಿಪಡಿಸಲು ಸಹಾಯ ಮಾಡುತ್ತವೆ. ಗೊಂದಲಗಳ ವಿರುದ್ಧ ಹೋರಾಟ, ಫೈಟಿಂಗ್ ಅಗೇನ್ಸ್ಟ್ ಡಿಸ್ಟ್ರಾಕ್ಷನ್ಸ್. ನಾವು ಉದ್ದೇಶಗಳನ್ನು ಹೇಗೆ ಹೊಂದಿಸಬೇಕು ಎಂಬುದನ್ನು ಈಗ ನೋಡಿದ್ದೇವೆ. ಈಗ hyper focus ಮೋಡ್ನಲ್ಲಿರುವಾಗ ಬರುವ ಗೊಂದಲಗಳ ವಿರುದ್ಧ ಹೇಗೆ ಹೋರಾಡಬೇಕು ಎಂಬುದನ್ನು ನೋಡೋಣ. ಮೊದಲಿಗೆ ಗೊಂದಲಗಳನ್ನು ವಿಂಗಡಿಸಬೇಕು. ನಾವು ಹಿಂದೆ ನಾಲ್ಕು ರೀತಿಯ ಕೆಲಸಗಳನ್ನು ನೋಡಿದಂತೆ ಇಲ್ಲಿ ಗೊಂದಲಗಳನ್ನು ಎರಡು ವಿಧಗಳಾಗಿ ವಿಂಗಡಿಸಬಹುದು. ಒಂದು, ನಾವು ನಿಯಂತ್ರಿಸಲು ಸಾಧ್ಯವಿರುವ ಗೊಂದಲಗಳು, ಕಂಟ್ರೋಲೇಬಲ್, ಮತ್ತು ಎರಡು, ನಾವು ನಿಯಂತ್ರಿಸಲು ಸಾಧ್ಯವಿಲ್ಲದ ಗೊಂದಲಗಳು, ಅನ್ಕಂಟ್ರೋಲೇಬಲ್. ಗೊಂದಲಗಳ ಬಗ್ಗೆ ತಿಳಿದುಕೊಳ್ಳುವಾಗ ನಾವು ನಿಯಂತ್ರಿಸಬಹುದಾದ ಗೊಂದಲಗಳು ಒಂದು ವರ್ಗಕ್ಕೆ ಸೇರುತ್ತವೆ. ಉದಾಹರಣೆಗೆ, ಇಂಟರ್ನೆಟ್ ಬಳಸುವುದು ಅಥವಾ ಸಾಮಾಜಿಕ ಮಾಧ್ಯಮವನ್ನು ನೋಡುವುದು. ಇವುಗಳನ್ನು ನಾವು ನಿಯಂತ್ರಿಸಬಹುದು. hyper focus ಮಾಡಲು ನೀವು ಮೊದಲು ಗೊಂದಲ ಮುಕ್ತ ಮೋಡ್ಗೆ, ಡಿಸ್ಟ್ರಾಕ್ಷನ್ ಫ್ರೀ ಮೋಡ್ ಪ್ರವೇಶಿಸಬೇಕು. ಗೊಂದಲ ಮುಕ್ತ ಮೋಡ್ ಅನ್ನು ರಚಿಸುವುದರಿಂದ ನೀವು ನಿಯಂತ್ರಿಸಬಹುದಾದ ಎಲ್ಲಾ ಗೊಂದಲಗಳನ್ನು ಮೊದಲೇ ತೆಗೆದುಹಾಕಲು ಸಾಧ್ಯವಾಗುತ್ತದೆ. ಇದರಿಂದ ನೀವು ನಿಮ್ಮ ಅತ್ಯಂತ ಮುಖ್ಯವಾದ ಕೆಲಸಗಳ ಮೇಲೆ hyper focus ಮಾಡಲು ಸಾಧ್ಯವಾಗುತ್ತದೆ. ಈ ಗೊಂದಲ ಮುಕ್ತ ಮೋಡ್ ಅನ್ನು ರಚಿಸಲು ಸಹಾಯ ಮಾಡುವ ಕೆಲವು ಪರಿಹಾರಗಳನ್ನು ಇಲ್ಲಿ ನೀಡಲಾಗಿದೆ. ಒಂದು. ದೂರವಿಡುವುದು, ಕೀಪ್ it away. ನಿಮ್ಮ ಫೋನ್ ಅನ್ನು do not disturb ಮೋಡ್ನಲ್ಲಿ ಇರಿಸಿ, do not disturb mode, ಮತ್ತು ಅದನ್ನು ನಿಮ್ಮ ಪಕ್ಕದಲ್ಲಿ ಇಡದೆ ಮತ್ತೊಂದು ಕೋಣೆಯಲ್ಲಿ ಇರಿಸಿ. ಇದರಿಂದ ನೀವು ಅದನ್ನು ಪದೇ ಪದೇ ಪರಿಶೀಲಿಸುವುದನ್ನು ತಪ್ಪಿಸಬಹುದು. ಒಂದು ಅಧ್ಯಯನದ ಪ್ರಕಾರ, ನಿಮ್ಮ ಫೋನ್ ನಿಮ್ಮಿಂದ ಕೇವಲ ಇಪ್ಪತ್ತು ಸೆಕೆಂಡುಗಳ ದೂರದಲ್ಲಿದ್ದರೂ ಸಹ ಅದು ಗೊಂದಲವನ್ನು ಕಡಿಮೆ ಮಾಡುತ್ತದೆ ಮತ್ತು ನಿಮ್ಮ ಪ್ರಚೋದನೆಗಳನ್ನು, ಇಂಪಲ್ಸಸ್ ನಿಯಂತ್ರಿಸಲು ನಿಮಗೆ ಸಹಾಯ ಮಾಡುತ್ತದೆ. ಎರಡು. ಮೈಂಡ್ಫುಲ್ ವಿರಾಮಗಳು, ಮೈಂಡ್ಫುಲ್ ಬ್ರೇಕ್ಸ್. ನೀವು ಕಾಫಿ ಅಂಗಡಿಯಲ್ಲಿ ಅಥವಾ ದಿನಸಿ ಅಂಗಡಿಯಲ್ಲಿ ಇರುವಾಗ ಫೋನ್ ಅನ್ನು ಬಳಸುವ ಬಯಕೆಯನ್ನು ವಿರೋಧಿಸಿ. ಈ ಚಿಕ್ಕ ವಿರಾಮಗಳನ್ನು ಬಳಸಿ.
ಈ ಸಮಯದಲ್ಲಿ ನೀವು ನಿಮ್ಮ ಜೀವನದಲ್ಲಿ ಏನು ಮಾಡುತ್ತಿದ್ದೀರಿ ಮತ್ತು ನಿಮ್ಮ ಜೀವನವನ್ನು ಇನ್ನಷ್ಟು ಹೇಗೆ ಸುಧಾರಿಸಬಹುದು ಎಂದು ಯೋಚಿಸಿ. ಈ ಸಮಯವನ್ನು ಆತ್ಮಾವಲೋಕನಕ್ಕಾಗಿ ಬಳಸುವುದು ಮುಖ್ಯ. ಮೂರು. ವಿಮಾನ ಮೋಡ್, ಏರ್ಪ್ಲೇನ್ ಮೋಡ್. ಯಾವುದೇ ಅಗತ್ಯ ಕೆಲಸವನ್ನು ಮಾಡುವಾಗ ನಿಮ್ಮ ಫೋನನ್ನು ವಿಮಾನ ಮೋಡ್ಗೆ ಹಾಕಿ. ಇದರಿಂದ ಹೊರಗಿನ ಕರೆಗಳು ಅಥವಾ ಸಂದೇಶಗಳ ಗೊಂದಲಗಳು ನಿಮ್ಮ ಏಕಾಗ್ರತೆಗೆ ಭಂಗ ತರುವುದಿಲ್ಲ. ನಾಲ್ಕು. ಗಮನಭಂಗದ ಫೋಲ್ಡರ್, ಡಿಸ್ಟ್ರಾಕ್ಷನ್ ಫೋಲ್ಡರ್. ನಿಮ್ಮ ಮೊಬೈಲ್ನಲ್ಲಿರುವ ಎಲ್ಲಾ ಗಮನವನ್ನು ಬೇರೆಡೆಗೆ ಸೆಳೆಯುವ ಅಪ್ಲಿಕೇಶನ್ಗಳನ್ನು ಒಂದೇ ಫೋಲ್ಡರ್ನಲ್ಲಿ ಹಾಕಿ ಮತ್ತು ಆ ಫೋಲ್ಡರ್ಗೆ ಮೈನಸ್ ಅಥವಾ ಡಿಸ್ಟ್ರಾಕ್ಷನ್ ಎಂಬ ಹೆಸರನ್ನು ನೀಡಿ. ಆ ಅಪ್ಲಿಕೇಶನ್ಗಳಲ್ಲಿ ಯಾವುದನ್ನಾದರೂ ತೆರೆಯಲು ನೀವು ಬಯಸಿದಾಗ ಆ ಫೋಲ್ಡರ್ನ ಹೆಸರು ನಿಮ್ಮ ಕೆಲಸಕ್ಕೆ ಅಡ್ಡಿಪಡಿಸಲಿದ್ದೀರಿ ಎಂಬುದನ್ನು ನಿಮಗೆ ನೆನಪಿಸುತ್ತದೆ. ಅಟೆನ್ಷನ್ ಸ್ಪೇಸ್ನ ಗಾತ್ರವನ್ನು ಹೆಚ್ಚಿಸುವುದು, Increasing the size of attention space. ನಿಮ್ಮ ಉತ್ಪಾದಕತೆಯ ಮಟ್ಟವನ್ನು ಹೆಚ್ಚಿಸಲು ನಿಮ್ಮ ಅಟೆನ್ಷನ್ ಸ್ಪೇಸ್ನ ಗಾತ್ರವನ್ನು ಹೆಚ್ಚಿಸುವುದು ಬಹಳ ಮುಖ್ಯ. ನಿಮ್ಮ ಅಟೆನ್ಷನ್ ಸ್ಪೇಸ್ನ ಗಾತ್ರವು ಒಂದು ಪ್ರಮುಖ ಅಳತೆಯಿಂದ ನಿರ್ಧಾರವಾಗುತ್ತದೆ. ಅದನ್ನು ಕಾರ್ಯನಿರ್ವಹಣಾ ಸ್ಮರಣಾ ಸಾಮರ್ಥ್ಯ, ವರ್ಕಿಂಗ್ ಮೆಮೊರಿ ಕೆಪಾಸಿಟಿ ಎಂದು ಕರೆಯಲಾಗುತ್ತದೆ. ಇದರರ್ಥ ನೀವು ಒಂದೇ ಸಮಯದಲ್ಲಿ ನಿಮ್ಮ ಮೆದುಳಿನಲ್ಲಿ ಎಷ್ಟು ಮಾಹಿತಿಯನ್ನು ಇರಿಸಿಕೊಳ್ಳಬಹುದು. ನಿಮ್ಮ ಕಾರ್ಯನಿರ್ವಹಣಾ ಸ್ಮರಣಾ ಸಾಮರ್ಥ್ಯ ಎಷ್ಟು ಹೆಚ್ಚಿರುತ್ತದೆಯೋ ಅಷ್ಟು ಹೆಚ್ಚು ಮಾಹಿತಿಯನ್ನು ನೀವು ಒಂದೇ ಸಮಯದಲ್ಲಿ ನಿಮ್ಮ ಮೆದುಳಿನಲ್ಲಿ ಇರಿಸಿಕೊಳ್ಳಬಹುದು ಮತ್ತು ನೀವು ಸಂಕೀರ್ಣ ಕಾರ್ಯಗಳನ್ನು ಸಹ ವೇಗವಾಗಿ ಪ್ರಕ್ರಿಯೆಗೊಳಿಸಲು ಸಾಧ್ಯವಾಗುತ್ತದೆ. ದೊಡ್ಡ Attention Space ಹಲವಾರು ಪ್ರಯೋಜನಗಳನ್ನು ಹೊಂದಿದೆ. ಒಂದು ದೊಡ್ಡ ಅಟೆನ್ಷನ್ ಸ್ಪೇಸ್ನಿಂದಾಗಿ ನೀವು ಗೊಂದಲಕ್ಕೆ ಒಳಗಾದ ನಂತರವೂ ಬಹಳ ಬೇಗನೆ ನಿಮ್ಮ ಕೆಲಸದ ಹಳಿಗೆ ಮರಳಿ ಬರಲು ಸಾಧ್ಯವಾಗುತ್ತದೆ. ಅಂದರೆ ರಿಕವರಿ ಟೈಮ್ ಕಡಿಮೆಯಾಗುತ್ತದೆ. ಹಾಗಾದರೆ ನಾವು ನಮ್ಮ ಅಟೆನ್ಷನ್ ಸ್ಪೇಸ್ನ ಗಾತ್ರವನ್ನು ಹೇಗೆ ಹೆಚ್ಚಿಸಬಹುದು? ಒಂದು ಸರಳವಾದ ಅಭ್ಯಾಸವಿದೆ, ಅದು ನಮ್ಮ ಅಟೆನ್ಷನ್ ಸ್ಪೇಸ್ನ ಗಾತ್ರವನ್ನು ಹೆಚ್ಚಿಸುತ್ತದೆ ಎಂದು ಅಧ್ಯಯನಗಳು ಸಾಬೀತುಪಡಿಸಿವೆ. ಆ ಅಭ್ಯಾಸವೇ ಧ್ಯಾನ ಅಥವಾ Meditation. ಧ್ಯಾನದ ಶಕ್ತಿ, the power of Meditation. ಧ್ಯಾನವು ಒಂದು ಅತ್ಯಂತ ಸರಳವಾದ ತಂತ್ರವಾಗಿದೆ. ನಿರ್ದಿಷ್ಟವಾಗಿ ಹೇಳುವುದಾದರೆ, ಉಸಿರಾಟದ ಧ್ಯಾನದಲ್ಲಿ, ಬ್ರೀದಿಂಗ್ Meditation, ನಾವು ನಮ್ಮ ಉಸಿರಾಟದ ಮೇಲೆ ಗಮನ ಹರಿಸುತ್ತೇವೆ. ಉಸಿರು ಹೇಗೆ ಒಳಗೆ ಹೋಗುತ್ತಿದೆ ಮತ್ತು ಹೇಗೆ ಹೊರಗೆ ಬರುತ್ತಿದೆ ಎಂಬುದರ ಮೇಲೆ ಗಮನವಿಡುತ್ತೇವೆ. ನಿಮ್ಮ ಉಸಿರಾಟದ ಮೇಲೆ ಗಮನ ಹರಿಸುವುದು ನಿಮ್ಮ ಸಂಪೂರ್ಣ Attention Space ಅನ್ನು ಬಳಸುವುದಿಲ್ಲ. ಇದರಿಂದ ನಿಮ್ಮ ಮೆದುಳು ಬೇರೆ ಆಲೋಚನೆಗಳಲ್ಲಿ ಕಳೆದುಹೋಗುತ್ತದೆ, ಇದು ಸಹಜ. ಇಲ್ಲಿ ಮುಖ್ಯವಾದ ಅಂಶವೇನೆಂದರೆ, ಪ್ರತಿ ಬಾರಿ ನಿಮ್ಮ ಅಲೆದಾಡುವ ಮನಸ್ಸನ್ನು ನಿಮ್ಮ ಉಸಿರಾಟದ ಮೇಲೆ ಮರಳಿ ತಂದಾಗ ನೀವು ನಿಮ್ಮ ಗಮನದ ಮೇಲೆ ನಿಮ್ಮ ನಿಯಂತ್ರಣವನ್ನು ಹೆಚ್ಚಿಸುತ್ತಿದ್ದೀರಿ. ಇದು ಒಂದು ಮಾನಸಿಕ ವ್ಯಾಯಾಮವಿದ್ದಂತೆ. ಧ್ಯಾನವು ಒಂದು ಸುಲಭವಾದ ತಂತ್ರವಾಗಿದೆ. ನೀವು ಎಲ್ಲಿ ಬೇಕಾದರೂ ಕಣ್ಣುಗಳನ್ನು ಮುಚ್ಚಿ ಕುಳಿತುಕೊಳ್ಳಬಹುದು ಮತ್ತು ನಿಮ್ಮ ಉಸಿರಾಟದ ಮೇಲೆ ಗಮನ ಹರಿಸಬಹುದು. Mindfulness ತಂತ್ರ, Mindfulness ಟೆಕ್ನಿಕ್. ಧ್ಯಾನವೊಂದೇ ನಿಮ್ಮ Attention Space ಅನ್ನು ಹೆಚ್ಚಿಸಲು ಇರುವ ಏಕೈಕ ಸಾಧನವಲ್ಲ. ಮತ್ತೊಂದು ತಂತ್ರವಿದೆ, ಅದನ್ನು Mindfulness ಅಥವಾ ಸಾವಧಾನತೆ ಎಂದು ಕರೆಯುತ್ತಾರೆ. Mindfulness ಎಂದರೆ ನಿಮ್ಮ ಮನಸ್ಸಿನಲ್ಲಿ ಏನು ನಡೆಯುತ್ತಿದೆ ಎಂಬುದರ ಬಗ್ಗೆ ಪ್ರಜ್ಞಾಪೂರ್ವಕವಾಗಿರುವುದು, ಅಂದರೆ ಅರಿವಿರುವುದು. ಇಲ್ಲಿ ಒಂದು ವಿಚಿತ್ರ ಹೇಳಿಕೆ ಇದೆ, ಬಹುಶಃ ನಿಮಗೆ ಅಸಂಬದ್ಧವೆಂದು ಅನ್ನಿಸಬಹುದು. ನಿಮ್ಮ ಗಮನವು ಯಾವಾಗಲೂ ಬೇರೆಡೆ ಇರುತ್ತದೆ. ಕೆಲವೊಮ್ಮೆ ಕಚೇರಿಯಲ್ಲಿ, ಕೆಲವೊಮ್ಮೆ ಇನ್ನೆಲ್ಲೋ, ಮತ್ತು ನೀವು ಎಂದಿಗೂ ಇಲ್ಲಿಲ್ಲ.
ಅಂದರೆ ನೀವು ದೈಹಿಕವಾಗಿ ಇದ್ದರೂ ನಿಮ್ಮ ಮನಸ್ಸು ಅಲೆದಾಡುತ್ತಿರುತ್ತದೆ. ಈ ಅಲೆದಾಡುವಿಕೆಯನ್ನು ಎದುರಿಸಲು ನೀವು ಪ್ರತಿದಿನವೂ ಒಂದು ಸರಳವಾದ ದೈನಂದಿನ ಕಾರ್ಯವನ್ನು ಆರಿಸಿಕೊಳ್ಳಬೇಕು. ಅದು ನಿಮ್ಮ ಸಂಪೂರ್ಣ ಗಮನವನ್ನು ತೆಗೆದುಕೊಳ್ಳುವುದಿಲ್ಲ. ಮತ್ತು ಆ ಕೆಲಸದ ಮೇಲೆ ಕೇವಲ ಒಂದು ಅಥವಾ ಎರಡು ನಿಮಿಷಗಳ ಕಾಲ ಉದ್ದೇಶಪೂರ್ವಕವಾದ ಸ್ಥಿರವಾದ ಗಮನವನ್ನು ಕೇಂದ್ರೀಕರಿಸಿ ಮತ್ತು ಕಾಲಾನಂತರದಲ್ಲಿ ಈ ಅವಧಿಯನ್ನು ಹೆಚ್ಚಿಸುತ್ತಾ ಹೋಗಿ. ಉದಾಹರಣೆಗೆ, ನೀವು ನಿಮ್ಮ ಹಲ್ಲುಗಳನ್ನು ಬ್ರಷ್ ಮಾಡುವಾಗ ಕೇವಲ ಬ್ರಷ್ ಮಾಡುವ ಕ್ರಿಯೆಯ ಮೇಲೆ ಗಮನಹರಿಸಿ. ನಿಮ್ಮ ಕೈ ಚಲಿಸುವ ರೀತಿ, ಹಲ್ಲುಗಳಿಗೆ ತಾಗುವ ಸ್ಪರ್ಶ ಮತ್ತು ನೀರಿನ ಅನುಭವದ ಮೇಲೆ ಕೇಂದ್ರೀಕರಿಸಿ. ಈ ಮೂಲಕ ನೀವು ನಿಮ್ಮ ಪ್ರಸ್ತುತ ಕ್ಷಣದ ಅರಿವನ್ನು ಹೆಚ್ಚಿಸುತ್ತೀರಿ. ಇದು ನಿಮ್ಮ Attention Space ಅನ್ನು ಬಲಪಡಿಸುವ ಒಂದು ಸುಲಭವಾದ ಮಾರ್ಗವಾಗಿದೆ. ಸಾರಾಂಶವಾಗಿ ಹೇಳುವುದಾದರೆ, ಕ್ರಿಸ್ ಬೈಲಿಯವರ hyper focus ಪುಸ್ತಕವು ನಮ್ಮ ಉತ್ಪಾದಕತೆಯ ಕೀಲಿಕೈ ನಮ್ಮ ಗಮನವನ್ನು ಹೇಗೆ ನಿರ್ವಹಿಸುತ್ತೇವೆ ಎಂಬುದರಲ್ಲಿದೆ ಎಂದು ಕಲಿಸುತ್ತದೆ. ನಾವು ನಮ್ಮ ಕೆಲಸಗಳನ್ನು ನಾಲ್ಕು ವಿಭಾಗಗಳಾಗಿ ವಿಂಗಡಿಸಬೇಕು: ಅವಶ್ಯಕ, ಅನಾವಶ್ಯಕ, ಗಮನ ಬೇರೆಡೆಗೆ ಸೆಳೆಯುವ ಮತ್ತು ಉದ್ದೇಶಪೂರ್ವಕ. ಅನಾವಶ್ಯಕ ಮತ್ತು ಗಮನ ಬೇರೆಡೆಗೆ ಸೆಳೆಯುವ ಕೆಲಸಗಳನ್ನು ಕಡಿಮೆಗೊಳಿಸಿ ಉದ್ದೇಶಪೂರ್ವಕ ಕೆಲಸದ ಮೇಲೆ hyper focus ಮೋಡ್ಗೆ ಪ್ರವೇಶಿಸಲು ಪ್ರಯತ್ನಿಸಬೇಕು. hyper focus ಮೋಡ್ಗೆ ಹೋಗಲು ನಾವು ಸ್ಪಷ್ಟವಾದ ಉದ್ದೇಶವನ್ನು ಆರಿಸಬೇಕು, ಗೊಂದಲಗಳನ್ನು ನಿವಾರಿಸಬೇಕು, ನಿಗದಿತ ಸಮಯದವರೆಗೆ ಗಮನವನ್ನು ಕಾಯ್ದುಕೊಳ್ಳಬೇಕು ಮತ್ತು ಮನಸ್ಸು ಅಲೆದಾಡಿದಾಗಲೆಲ್ಲ ಅದನ್ನು ತಕ್ಷಣ ಮರಳಿ ತರಬೇಕು. ನಮ್ಮ ಗಮನದ ಸಾಮರ್ಥ್ಯವನ್ನು ಹೆಚ್ಚಿಸಲು ಧ್ಯಾನ ಮತ್ತು Mindfulness ನಂತಹ ತಂತ್ರಗಳನ್ನು ನಾವು ಬಳಸಬೇಕು. ಈ ಎಲ್ಲಾ ಪಾಠಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ನೀವು ಖಂಡಿತವಾಗಿಯೂ ಕಡಿಮೆ ಕೆಲಸ ಮಾಡಿ ಹೆಚ್ಚು ಸಾಧನೆ ಮಾಡಲು ಸಾಧ್ಯವಾಗುತ್ತದೆ. ನಿಮ್ಮ ಗಮನಶಕ್ತಿಯು ನಿಮ್ಮ ಜೀವನದ ದೀಪಸ್ತಂಭವಿದ್ದಂತೆ. ಅದನ್ನು ಸರಿಯಾದ ದಿಕ್ಕಿನಲ್ಲಿ ಇರಿಸಿದಾಗ ಮಾತ್ರ ನೀವು ಗುರಿಯನ್ನು ಸ್ಪಷ್ಟವಾಗಿ ತಲುಪಲು ಸಾಧ್ಯ. ಇಲ್ಲಿಯವರೆಗೆ ಈ ಅಮೂಲ್ಯವಾದ ಒಳನೋಟಗಳನ್ನು ಕೇಳಿದ ನಿಮ್ಮೆಲ್ಲರಿಗೂ ನಮ್ಮ Audio Insights ತಂಡದ ಪರವಾಗಿ ಧನ್ಯವಾದಗಳು. ಈ ಪುಸ್ತಕದ ಎಲ್ಲಾ ಪಾಠಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಿಮ್ಮ ಜೀವನವನ್ನು ಇನ್ನಷ್ಟು ಉತ್ತಮ ರೀತಿಯಲ್ಲಿ ನಡೆಸಲು ನೀವು ಸಿದ್ಧರಾಗುತ್ತೀರಿ ಎಂದು ನಾವು ಆಶಿಸುತ್ತೇವೆ. ಈ ವಿಡಿಯೋ ನಿಮಗೆ ಉಪಯುಕ್ತವೆಂದು ಅನಿಸಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಈ ವಿಷಯದ ಕುರಿತು ನಿಮ್ಮ ಅನಿಸಿಕೆಗಳು, ಅನುಭವಗಳು ಅಥವಾ ಪ್ರಶ್ನೆಗಳನ್ನು ಕಾಮೆಂಟ್ ವಿಭಾಗದಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ನಿಮ್ಮೆಲ್ಲರ ಪ್ರತಿಕ್ರಿಯೆಗಳು ನಮ್ಮನ್ನು ಸತತವಾಗಿ ಪ್ರೇರೇಪಿಸುತ್ತವೆ. ನೀವು ಇಂತಹ ಹೆಚ್ಚಿನ ಆಳವಾದ ಪುಸ್ತಕ ವಿಶ್ಲೇಷಣೆಗಳನ್ನು ತಪ್ಪಿಸಿಕೊಳ್ಳಲು ಇಷ್ಟಪಡದಿದ್ದರೆ ದಯವಿಟ್ಟು ನಮ್ಮ Audio Insights ಚಾನೆಲ್ಗೆ ಚಂದಾದಾರರಾಗಿ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹವೇ ನಮ್ಮ ನಿರಂತರ ಯಶಸ್ಸಿನ ಮೂಲವಾಗಿದೆ. ಇದೇ ರೀತಿಯ ಮತ್ತಷ್ಟು ಉತ್ತಮ ವಿಡಿಯೋಗಳೊಂದಿಗೆ ಶೀಘ್ರದಲ್ಲೇ ನಿಮ್ಮನ್ನು ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೆ ಗಮನದಿಂದಿರಿ ಮತ್ತು ನಿಮ್ಮ ಗಮನವನ್ನು ಉದ್ದೇಶಪೂರ್ವಕವಾಗಿ ಬಳಸಿ. ಧನ್ಯವಾದಗಳು.